ಈಗ ನಾನು ಅಪ್ಪ ಆಗೋ ತನಕ ನನ್ನ ಅಪ್ಪನ ಕಲ್ಪನೆ ಬೇರೆ, ಅಪ್ಪ ಆದಮೇಲೆ ನನ್ನ ಅಪ್ಪನ ಕಲ್ಪನೆ ಬೇರೆ.
ಹೌದು
ಮಕ್ಕಳಲ್ಲಿ ಕನಸನ್ನು ಬಿತ್ತು ಬಿಟ್ಟರೆ ಅಪ್ಪ ಹೆಚ್ಚು ತಪ್ಪುಕಾರ ಆಗುವ ಸಾಧ್ಯತೆ ಇರ್ತದೆ, ಅಥವಾ ಮಕ್ಕಳ ದೃಷ್ಟಿಯಿಂದ ಅಪ್ಪ ಹೆಚ್ಚು ಅಸಹಾಯಕ ಆಗೋದ್ರ ಅಪಾಯ ಇರ್ತದೆ.
ಹೌದು
ಮಕ್ಕಳಲ್ಲಿ ಕನಸು ಬಿತ್ತಲಿಲ್ವ ಮಕ್ಕಳ ಅಸಹಾಯಕರಾಗುವ, ಅಬಲರಾಗುವ ಸಾಧ್ಯತೆ ಹೆಚ್ಚಿರ್ತದೆ.
ಹೌದು
ಆದರೂ ನನಗೇನೋ ಮತ್ತು ನನ್ನ ಬದುಕಲ್ಲಿ ಕೊರತೆ ಇದೆ ಅಥವಾ ಮತ್ತೇನೋ ಮಾಡಬೇಕು ಅನ್ನೋದಿದೆ ಅಂತ ಅನ್ನಿಸ್ತದೆ. ಆದರೆ ನನ್ನ ಅಪ್ಪನ ಬದುಕು ನೋಡಿದರೆ ನಾವು ನಾಲ್ಕು ಜನ ಗಂಡು ಮಕ್ಕಳು ಸೇರಿ ಮಾಡಲಾರದಷ್ಟು ಕೆಲಸಗಳನ್ನು ಆತ ಒಬ್ಬನು ಮಾಡೋಗಿದ್ದಾನೆ.
ಮಾಡಬಹುದು.
ಅವ ಸಮಗ್ರ ವ್ಯಕ್ತಿತ್ವ. ನಮ್ಮದು ಹಾಗೆ ಆಗಲಿಲ್ಲ ಅವ್ನಿಗೆ, ನಮ್ದು ಯಾವುದೋ ಒಂದು ಹಿಂಗಲ್ಲ, ಸಮಗ್ರ ಆಗಲಿ. ಆ ಲೆಕ್ಕದಲ್ಲಿ ನಮ್ಗೆ ಏನು ಪಾಠ ಕೊಡಬೇಕು ಅದೆಲ್ಲ ಕೊಟ್ಟಿದ್ದಾನೆ. ಹಾಗೆ ಯಾರಿಗೂ ಇಲ್ಲ ಅಂತಿರಲಿಲ್ಲ. ಯಾರೋ ಬಂದು ಏನೋ ತಾಪತ್ರಯ ಅಂದರೆ ಮುಗೀತು. ಇವನ ಹತ್ರ ಇಲ್ಲ ಅಂದರೂ ನಮ್ಮನ್ನೇ ಕಳಿಸಿ ಯಾರ ಹತ್ರ ಕಳಿಸಿ ಅವ್ರ ಹತ್ರ ರೊಕ್ಕ ತಗೋ ನಾ ಹೇಳಿದ್ದೆ ಹೇಳು, ರೊಕ್ಕ ತರಿಸಿ ಇವ್ರಿಗೆ ಕೊಟ್ಬಿಡ್ತಿತ್ತು.
ಗೋಪು, ನಾನು ಇಲ್ಲಿವರೆಗೆ ಈಗ ನಿನ್ನ ತಬಲ, ತಬಲದ ಪ್ರಯಾಣ, ಅಲ್ಲಲ್ಲಿ ಅಪ್ಪ ಎಲ್ಲ ಬಂತು. ನಿಜವಾಗಿಯೂ ಒಬ್ಬ ಐದನೇ ಮಗನಾಗಿ ನಿನಗೂ ಒಂದಿಷ್ಟು ಹಸಿ ಬಿಸಿ ಅದೆಲ್ಲವೂ ತಾಗಿದೆ ಬದುಕಲ್ಲಿ, ನಾವು ಗಮನಿಸಿದ್ದೇವೆ. ನಿನ್ನ ದೃಷ್ಟಿಯಲ್ಲಿ ಅಪ್ಪ ಅಂದರೆ ಏನು?
ಈಗ ನಾನು ಅಪ್ಪ ಆಗೋ ತನಕ ನನ್ನ ಅಪ್ಪನ ಕಲ್ಪನೆ ಬೇರೆ, ಅಪ್ಪ ಆದಮೇಲೆ ನನ್ನ ಅಪ್ಪನ ಕಲ್ಪನೆ ಬೇರೆ.
ಹಾಂ ಹೌದು, ಎರಡು. ಅದು ಮೊದಲನೇ ಅಪ್ಪ ಆಗು ಮೊದಲಂದು ಹೇಳು.
ನನಗೆ ಅನಿಸದ್ದು ಈ ಅಪ್ಪ ಅಮ್ಮ ಮದ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ಅಪ್ಪ ಅಮ್ಮನ ಇವರು ಮಕ್ಕಳಲ್ಲಿ ಕನಸನ್ನು ಬಿತ್ತು ಬಿಟ್ಟರೆ ಅಪ್ಪ ಹೆಚ್ಚು ತಪ್ಪುಕಾರ ಆಗುವ ಸಾಧ್ಯತೆ ಇರ್ತದೆ, ಅಥವಾ ಮಕ್ಕಳ ದೃಷ್ಟಿಯಿಂದ ಅಪ್ಪ ಹೆಚ್ಚು ಅಸಹಾಯಕ ಆಗೋದ್ರ ಅಪಾಯ ಇರ್ತದೆ.
ಹೌದು
ಮಕ್ಕಳಲ್ಲಿ ಕನಸು ಬಿತ್ತಲಿಲ್ವ ಮಕ್ಕಳ ಅಸಹಾಯಕರಾಗುವ, ಅಬಲರಾಗುವ ಸಾಧ್ಯತೆ ಹೆಚ್ಚಿರ್ತದೆ.
ಹೌದು ಹೌದು. ತೋಟ ಮತ್ತು ಬ್ಯಾಣದ ವ್ಯತ್ಯಾಸ ಇದು.
ಹಾಗೆ
ಬ್ಯಾಣಕ್ಕೆ ಯಾವುದು ಹಂಗಿಲ್ಲ, ತೋಟ ಮಾಡಿಕೊಳ್ಳೇ ಸಮಸ್ಯೆ, ಗೊಬ್ಬರ ಹಾಕು, ನೀರು ಹಾಕು, ಹಾಕದೇ ಇದ್ರೆ ಪ್ರಾಬ್ಲಮ್.
ಹಂಗಿಲ್ಲ, ಜವಾಬ್ದಾರಿ ನೀರು ಹಾಕು ಹೋ ಹಾಗೆ ಹೌದು. ಈಗ ಕನಸು ಈಗ ಕನಸು ದೊಡ್ಡದ, ಬಿತ್ತುದು ದೊಡ್ಡದ, ಬಿತ್ತದ ಇರುವುದು ದೊಡ್ಡದ.
ಹಾಂ
ಬಿತ್ತದ ಮೇಲೆ ಅಪ್ಪ ಅಸಹಾಯಕ ಅಂದರೆ ಆ ಕನಸಿಗೆಲ್ಲ ನೀರು ಎರಿಲಿಕ್ಕಾಗದೇ ಹೋದ ಅಸಹಾಯಕ ಆಗೋದು ದೊಡ್ಡದ.
ಹೌದು
ಈಗ ನನಗಿರುವ ಜಿಜ್ಞಾಸೆ ಅದು. ಈಗ ನನ್ನಪ್ಪನ ಬಗ್ಗೆ ಇರುವ ಜಿಜ್ಞಾಸೆ, ಅಪ್ಪ ಅಂದರೆ ಯಾರು?
ಅಪ್ಪ ಕನಸು ಬಿತ್ತಬೇಕು, ಅದು ಡ್ಯೂಟಿ ಅವನದು, ಅವನ ಕರ್ತವ್ಯ ಅದು. ಮಕ್ಕಳಲ್ಲಿ ಕನಸನ್ನು ಬಿತ್ತಬೇಕು. ಮತ್ತು ಅಪ್ಪನ ಸಾಧ್ಯತೆಯ ಹೊರತಾಗಿ ಮಗ ಅಥವಾ ಮಕ್ಕಳು ಆ ಸಾಧ್ಯತೆಯನ್ನು ಕಂಡುಕೊಳ್ಳಬೇಕು, ಕನಸಿನ ಸಾಧ್ಯತೆಯನ್ನು ಅವರು ಕಂಡುಕೊಳ್ಳಬೇಕು. ಅಪ್ಪನನ್ನೇ ಆರೋಪಿಸುವುದರಿಂದ, ದೂಷಿಸುವುದರಿಂದ, ಅಪ್ಪ ನನ್ನ ಕಾಲ ಕಾಲಕ್ಕೆ ಇದನ್ನು ಕೊಡಲಿಲ್ಲ, ಅದನ್ನು ಮಾಡಲಿಲ್ಲ ಹೇಳುವುದರಿಂದ ನಮ್ಮ ಕನಸಿನ ಸಾಕಾರ ಆಗುವುದಿಲ್ಲ.
ಆಗೋದಿಲ್ಲ.
ನಮ್ಮ ಕನಸಿನ ಸಾಕಾರಕ್ಕೆ ನಾವೇ ಜವಾಬ್ದಾರರು. ಕನಸು ಕಟ್ಟಿಕೊಟ್ಟದ್ದು ಯಾರು? ಅಪ್ಪ, ಅಮ್ಮ. ಹಾಗಾಗಿ ನನಗೆ ನನಗನ್ನಿಸೋದು ಈಗ ನಾ ಅದೇ ಹೇಳಿದ್ನಲ್ಲ, ನಾನು ಅಪ್ಪ ಅಂತ ಆದಮೇಲೆ ನನಗೆ ಆ ಅಧಿಕಾರ ಇಲ್ಲ. ಅಪ್ಪನನ್ನು ನಾನು ನನಗದು ಕೊಡಲಿಲ್ಲ, ಆ ಸೌಲಭ್ಯ ಕೊಡಲಿಲ್ಲ, ಈ ಸೌಲಭ್ಯ ಕೊಡಲಿಲ್ಲ, ನನ್ನಪ್ಪನನ್ನು ಹೇಳುವ ಅಧಿಕಾರ ನನಗಿಲ್ಲ. ಯಾಕೆಂದರೆ ನಾನು ತಿರುಗಿ ನನ್ನ ಮಗಂಗೆ ಅದೆಲ್ಲ ಕೊಟ್ಟನೆ ನಾನು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ನನ್ನ ಅಪ್ಪಂಗೆ ಹೇಳುವ ಅಧಿಕಾರವೂ ನಮಗಿರುವುದಿಲ್ಲ. ಹಾಗಾಗಿ ಒಂದು ಮಿತಿಯಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬದ ತಂದೆ ತಾಯಿಯರು ಮಕ್ಕಳಲ್ಲಿ ಕನಸು ಬಿತ್ತುವುದೇ ಒಂದು ಮಿತಿಯಲ್ಲಿ ಅವ್ರಿಗೆ ಸಪೋರ್ಟ್ ಮಾಡೋದು, ಎಲ್ಲವೂ ಆಗ್ತದೆ ಅಂತಲ್ಲ. ಆದರೆ ಮಕ್ಕಳಲ್ಲಿ ಕ ಬಿತ್ತನೆ ಮಾಡ್ಬೇಕಲ್ಲ, ಬಿತ್ತನೆ ಮಾಡ್ಬೇಕಲ್ಲ.
ಬಿತ್ತನೆ ಮಾಡಬೇಕು.
ನನ್ನ ಅಪ್ಪ ನನಗದು ಮಾಡಿದ್ದಾನೆ ಮತ್ತು ಅದರ ಹಿಡ್ಕೊಂಡು ಹಾದಿ ಹಿಡ್ಕೊಂಡು ಇಲ್ಲಿವರೆಗೆ ಬಂದಿದ್ದೇನೆ ನಾನು. ನನಗೆ ಅದ್ರ ಬಗ್ಗೆ, ಅಪ್ಪನ ಬಗ್ಗೆ ಗ್ರೇಟ್ನೆಸ್ ಇದೆ.
ಅಪ್ಪನ ಇತಿಮಿತಿಗಳನ್ನು ಹೇಳ್ತಾ ಹೋಗೋದಿದ್ರೆ ಹೇಗೆ
ಇತಿಮಿತಿ ಅಂದರೆ ಆ್ಯಕ್ಚುಲಿ ಯಾವ ವಿಷಯದಲ್ಲೂ ಅಪ್ಪನ ಮಿತಿ ನಮ್ಗೆ ಗೊತ್ತೇ ಆಗಲಿಲ್ಲ ಇವತ್ತಿಗೂ.
ಅಲ್ವಾ?
ಇವತ್ತಿಗೂ ವಿಸ್ತಾರಗೊಳ್ತಾನೆ ಇದೆ, ಗೊತ್ತಾ?
ನೋಡಿದಷ್ಟು ವಿಸ್ತಾರಗೊಳ್ತಾನೆ ಹೋಗ್ತದೆ. ಅಪ್ಪ ಆಕಾಶ
ಹೌದು, ಆಕಾಶ, ಅಪ್ಪ ಆಕಾ ಆಕಾಶ. ಯಾವ ವಿಷಯದಲ್ಲೂ ಅಪ್ಪನನ್ನು ಹಿಂಗೆ ಮಿತಿಗೊಳಪಡಿಸುವ ಕೆಪಾಸಿಟಿಯೇ ನಮಗಿಲ್ಲ. ನಾನು ನನ್ನ ಒಂದು ತಬಲ ಹವ್ಯಾಸನ, ವೃತ್ತಿನ, ನನ್ನ ಅಧ್ಯಯನ ಅಧ್ಯಾಪನ ವೃತ್ತಿನ ಇದು ಮಾಡ್ತಾ ಇಶ್ ಇಷ್ಟು ಬಂದಲ್ಲ, ಆದರೂ ನನಗೇನೋ ಮತ್ತು ನನ್ನ ಬದುಕಲ್ಲಿ ಕೊರತೆ ಇದೆ ಅಥವಾ ಮತ್ತೇನೋ ಮಾಡಬೇಕು ಅನ್ನೋದಿದೆ ಅಂತ ಅನ್ನಿಸ್ತದೆ. ಆದರೆ ನನ್ನ ಅಪ್ಪನ ಬದುಕು ನೋಡಿದರೆ ನಾವು ನಾಲ್ಕು ಜನ ಗಂಡು ಮಕ್ಕಳು ಸೇರಿ ಮಾಡಲಾರದಷ್ಟು ಕೆಲಸಗಳನ್ನು ಆತ ಒಬ್ಬನು ಮಾಡೋಗಿದ್ದಾನೆ.
ಮಾಡು ಹೋಗಿದ್ದಾರೆ.
ಮಿರಕಲ್ ಅನ್ನಿಸ್ತದೆ. ಎಲ್ ಎಲ್ಲ ವಿಷಯಗಳು, ಎಲೆ ವ್ಯಾಪಾರ ಮಾಡಲಿ, ಅವ ಕೃಷಿ ಮಾಡಲಿ, ಅವ ಒಂಬತ್ತು ಜನ ಮಕ್ಕಳು ಮಕ್ಕಳು ಮಾಡಲಿ, ಸಂಸಾರ, ಮನೆ ತುಂಬ ಮಕ್ಕಳು, ನಮ್ಮ ನಾವು ಮಕ್ಕಳಲ್ಲ, ನಮ್ಮ ಶಾಲೆ ಹೋಗುವ ಮಕ್ಕಳು, ಅಷ್ಟು ಜನ ಮಕ್ಕಳು, ಒಂದೊಂದು ಸರಿ ಮೂರು ನಾಲ್ಕು ಜನ ಮಕ್ಕಳನ್ನು ಮನೇಲಿ ಇಟ್ಕೊಂಡು ಸಾಕೋದಿದೆ, ಅನ್ನ ಹಾಕಿದ್ದೆ.
ನಿಮ್ಮನೇಲಿ ಇದ್ದು ಶಾಲೆ ಹೋದವರೇ.
ಸೊ ಯಾವುದು ಅವಂಗೆ ಮಿತಿ ಇಲ್ಲ, ಮಿತಿ ಇಲ್ಲ. ಹಾಗಾಗಿ ನನಗೆ ನನ್ನ ಅವ ಅಂದರೆ ನಾ ಹೇಳಿದ್ನಲ್ಲ, ನನ್ನ ಕನಸಿಗೆ ಕನಸು ಕೊಟ್ಟವನೇ ಅವ, ಕನಸಿಗೆ ಸಹ ಪ್ರೋತ್ಸಾಹ ಕೊಡಲಿಲ್ಲ, ಬೆಳೆಸಲಿಲ್ಲ ಅನ್ನುವ ಆವಾಗ ಕೊರದಿತ್ತು. ಅದು ನನಗೀಗ ಅವನ ಮಿತಿಯೂ ಅರ್ಥ ಆಗಲಿಲ್ಲ, ಅವನು ಅವನ ಬದುಕಿನ ಹೆಚ್ಚಿನ ಗೊತ್ತು ಗುರಿ, ಅವನ ಸಾಧ್ಯತೆ ನನಗೇನೂ ಅರ್ಥ ಆಗಲಿಲ್ಲ. ನಾ ಇನ್ನೂ ಅವ ಅಪ್ಪ ಅಪ್ಪನೇ, ನಾ ಮಗನ ಮಗನೇ, ನನಗೆ ಗೊತ್ತಾಗಲಿಲ್ಲ.
ಒಂದೊಂದು ಕ್ಷೇತ್ರವನ್ನು ಇಟ್ಕೊಂಡು ಅಪ್ಪನ ನೋಡ್ತಾ ಹೋಗುದಿದ್ರೆ
ನನ್ನ ಅನುಭವಕ್ಕೆ ಬಂದದ್ದು ಭಜನೆ.
ಹ್ಞೂ
ಭಜನೆಯೂ ಹಾಗೆ, ಅಂದ್ರೆ ಆ ಭಜನೆಗೆ ಒಂದು ಶಾಸ್ತ್ರವೇ, ಶಿಸ್ತೇ ಆ ಭಜನೆಗೆ, ಯಾವುದ್ಯಾವುದು ಹೆಂಗೆಂಗೋ ಅಲ್ಲ. ಅದಕ್ಕೆ ಎಲ್ಲದು ತಾಳ ಎಲ್ಲಿ ಮುರಿಬೇಕು ಅಂದರೆ ಕಟ್ಟು ಕಟ್ಟು ಕೊಡಬೇಕು ಅನ್ನೋದು, ತಾಳ ಎಲ್ಲಿ ಮುರಿಬೇಕು ಆ ಥರದ್ದೆಲ್ಲ ಅಗದಿ ಶಿಸ್ತುಬದ್ಧವಾಗೇ ಆಗಬೇಕು. ಯಾರು ಕುಂತೋರು ಯಾರು ತಾಳ ಹಾಕಿದ್ರೆ ತಪ್ಪರು ಅಲ್ಲಿ ಸಿಟ್ಟು ಬಂದುಬಿಡ್ತಿತ್ತು. ಮತ್ತು ಎಲ್ಲರೂ ಒಟ್ಟಿಗೆ ಒಟ್ಟಿಗೆ ಹೇಳ್ಬೇಕು, ಬೇಸೂರು ಹೇಳಲಿಕ್ಕಿಲ್ಲ, ಭಜನೆಯಲ್ಲೂ ಸಿಟ್ಟು ಬರ್ತಿತ್ತು, ಅದೊಂದು ಶಿಸ್ತು ಅದು. ಆಮೇಲೆ ನಾಟಕ, ನಾಟಕದಲ್ಲಿ ನಾನು ನಾನೇ ಹರಿಶ್ಚಂದ್ರ ಮಾಡಿದ್ದೇನೆ, ನನಗೆ ಡೈರೆಕ್ಷನ್ ಕೊಟ್ಟಿದ್ದಾನೆ ನನಗೆ ಹರಿಶ್ಚಂದ್ರನ ನಾಟಕಕ್ಕೆ. ಹರಿಶ್ಚಂದ್ರನ ಬಗ್ಗೆ ಸ್ವಲ್ಪ ಆ ಒಂದು ಒಳ್ಳೆಯ ಅಭಿಪ್ರಾಯ ಬಂದಿತ್ತು ಆವಾಗ, ಆಶೀರ್ವಾದ ಆಗಿದೆ ಅಂತ ಅನ್ಕೊತೇನೆ. ಅದು ಅದೆಲ್ಲ. ಆಮೇಲೆ ಆಮೇಲೆ ಎಷ್ಟು ಬಿಂದಾಸ್ ಬೋಲ್ಡ್ ಇದ್ದ ಅಂದರೆ, ಹೆಣ್ಣಿಗೆ ಹೆಣ್ಣು ಪಾತ್ರವನ್ನು ಹೆಣ್ಣು ಹೆಣ್ಣೆ ನಾವು ಕರೆಸಿಲ್ಲ ಈ ತಾರಾಮತಿಗೆ. ಪಾಪ ಲಕ್ಷ್ಮಿ ಅಕ್ಕ, ನನ್ನ ಅಕ್ಕ ಆಗಬೇಕು ಅದು, ನಾಜಿಗರ ಗಂಗಾಧರ ಶಾಸ್ತ್ರಿಗಳ ಮಗಳು.
ಹ್ಞೂ
ಅದ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ತಾರಾಮತಿ ಮಾಡ್ತೆ ಅಂದು ಮನೆಯಲ್ಲೇ ಪ್ರಾಕ್ಟೀಸು. ಆ್ಯಕ್ಚುಲಿ ನಮಗೆ ಅದು ಮುಲಾಜಲ್ಲ, ಆ ಥರ ಹಿಂಗೆ ಅಷ್ಟು ಸಲಿಗೆ ಇಲ್ಲ. ಅವಾಗ ಏನು ನನಗೂ ಹೊಡಿಲಿಕ್ಕೆ ಬರ್ತಿದ್ದ ಬಲ್ಲ, ಸರಿ ಮಾಡೋದ ಸರಿ ಮಾಡೋದು ಸರಿ ಮಾಡೋ ಅಂದರೆ ಅವ ತಾರಾಮತಿಯನ್ನು ಹಿಡಿಬೇಕು ಅಥವಾ ಮಾತಾಡಬೇಕು, ಪ್ರೀತಿಯಿಂದ ನೋಡಬೇಕು, ಹಿಂಗೆಲ್ಲ.
ಹಾಂ,
ಮಗನನ್ನು ಅಂದರೆ ನಾ ಮಗ ಅಲ್ಲ ಅವಾಗ, ನಾನು ಏನು ಪಾತ್ರ ಮಾಡ್ತೀನಿ ಅದೇ, ಅವಂಗದು ಸಂಬಂಧವಿಲ್ಲ.
ಅದೇ.
ಅಷ್ಟು ನಿಷ್ಠುರವಾಗಿ, ಅಂದರೆ ಯಾವುದೂ ಅಲ್ಲಿ ಕಾಂಪ್ರಮೈಸ್ ಇಲ್ಲ ಆ ಥರ ನಾಟಕದ್ದು. ಆಮೇಲೆ ಎಲೆ ವ್ಯಾಪಾರ, ಎಲೆ ವ್ಯಾಪಾರ ನನ್ನ ಅಣ್ಣ ಈ ಕಟ್ಟೆ ಗಜಾನಣ್ಣ ಅವರು ಅದು ಅವನ ಕಾಲು ಪೆಟ್ಟು ಮಾಡ್ಕೊಂಡಾಗ ಅವರೆಲ್ಲ ನೋಡಿದರು, ಚೆನ್ನಾಗೇ ನೋಡಿದ್ರು. ಎರಡನೇ ಸರಿ ಕಾಲು ಮತ್ತೆ ಪೆಟ್ಟಾದಾಗ ನಾ ಎಲೆ ಸರಿಗೆ ವ್ಯಾಪ ವ್ಯಾಪಾರಕ್ಕೆ ಬಂದೆ.
ಹ್ಞೂ
ಆವಾಗ ಹೈಸ್ಕೂಲಲ್ಲಿದ್ದೆ, S L C S L C ಬಿಟ್ಟು ಎಲೆ ವ್ಯಾಪಾರಕ್ಕೆ ಹಚ್ಚಿದ ನನ್ನ ಆವಾಗ. ನನಗೂ ಒಂದೊಂದೇ ಆವಾಗ ಅಂದರೆ ತೀರಾ ಇದೆಲ್ಲ ಆಗಲಿಲ್ಲ, ಯಾಕಂದರೆ ಶಾಲೆ ಬಿಡ್ತಲ್ಲ, ಒಂದು ಬದಿ ಮುಗೀತು ಅದು, ಶಾಲೆ ಬೇಡ ನಾವು ಇದಾಗೋದಿಲ್ಲ ಹೇಳಿ ಹಿಂಗೆ ಕಂಡಿತ್ತು ಆವಾಗ ಮಾಡಿದೆ. ಆದರೆ ನನ್ನ ವಯಸ್ಸು ಸಣ್ಣಿತ್ತು, ಅವಂಗೆ ಸ್ವಲ್ಪ ದುಡ್ಡನ್ನ ಇದು ಲಾಸ್ ಮಾಡಿದೆ ನಾನು. ನನ್ನ ಹತ್ರ ಸರಿಯಾಗಿ ಆ ನಿರ್ವಹಣೆ ಆಗಲಿಲ್ಲ, ನನಗೂ ಅದರ ಐಡಿಯಾ ಇರಲಿಲ್ಲ.
ಎಲೆ ವ್ಯಾಪಾರ, ಆಮೇಲೆ ಎಸ್ ಎಲ್ ಸಿ ಎಲ್ಲ ಹೊರಗಿಂದ ಕೂತು ಅಲ್ಲಿ ಪಾಸ್ ಅಂತೂ ಪಾಸ್ ಮಾಡ್ಕೊಂಡೆ ಅದನ್ನು ಬೇರೆಯೇ. ಅದಕ್ಕೆ ನಾವು ಹೊರಗಿಂದ ಕೂರೋದು ಅವಂಗೆ ಇಷ್ಟ ಇರಲಿಲ್ಲ. ಎಸ್ ಎಲ್ ಸಿ ಸಾಕು, ನೀ ಮನೆ ಕಡೆ ತೋಟ ಇದೆ ಇದಿದೆ ನೀನು ನೋಡ್ಕ ಅಂತೇಳಿ ಒಂದು ನಂದಿಲ್ಲ, ನಾ ಎಸ್ ಎಲ್ ಸಿ ಮಾಡಬೇಕು. ಕಡೆಗೆ ಅಜ್ಜಿ ಅಜ್ಜಿ ಮನೆ ಮಾವು ಮೂವತ್ತು ರೂಪಾಯಿ ಫೀಸ್ ಮಾವು ಕೊಟ್ಟ ಆವಾಗ, ಅಂದರೆ ಇವ್ ಸಿಟ್ಟಿನಲ್ಲಿ ಕೊಡಲಿಲ್ಲ, ಮಾವು ಕೊಟ್ಟ. ನಾವು ಹೋಗಿ ಅಂತೂ ಎಸ್ ಎಲ್ ಸಿ ಆಯಿತು. ಆ ಥರ ಅಂದರೆ ಈ ಎಲೆ ವ್ಯಾಪಾರ ಒಂದು ಸ್ವಲ್ಪ ನನಗೆ. ಎತ್ತಿನ ಗಾಡಿ ಇತ್ತು ಒಂದು ಎತ್ತಿನ ಗಾಡಿ. ಅವ ಈ ಸೊಪ್ಪು ದೆರಕು ಅಡವಿಂದೆಲ್ಲ ತಗೊಬರೋದು, ಹುಲ್ಲು, ಮರಾಠಿ ಹುಲ್ಲು, ಮರಾಠಿಗಳಿಗೆ ಇಲ್ಲಿಂದ ಏನಾದ್ರು ಸಾಮಾನು ಹೋಗೋದಿದ್ರೆ ಆ ಗಾಡಿ ಮೇಲೆ ತಗೊಂಡು ಹೋಗೋದು. ಮತ್ತು ಎಷ್ಟೋ ಸರಿ ನನ್ನ ಕರ್ಕೊಂಡು ಅವನ ಗಾಡಿ ಹೊಡ್ಕೊಂಡು ಅಲ್ಲೇ ತೊಳಸಾನಿ ಮರಾಠರ ಮಲ್ಲಿ ಉಳಿದು ಅವರು ಕೊಟ್ಟ ಮೆಣಸು ಕಾಯಿ ಎಲ್ಲ ಬೀಸಿ ಚಟ್ನಿ ಮಾಡಿ ಅಲ್ಲೇ ಅನ್ನ ಮಾಡಿ ನಾವು ಊಟ ಮಾಡೋದಿದೆ. ಆ ಥರ ಒಡನಾಟ ನನಗೆ ಚಲೋ ಆಗಿದೆ ಅವನೊಟ್ಟಿಗೆ, ತಂದೆಯವರೊಟ್ಟಿಗೆ. ಹೌದು, ಒಂದು ಸರಿ ಅಂದರೆ ಪಾಠ ಹೆಂಗಿರ್ತದೆ ಆ ಒಂದು ಕಲಿಸೋದು ಒಂದು ಒಂದು ಎಷ್ಟು ಅದರಲ್ಲಿ ಬಿಗಿ ಇದೆ ಅಂತಂದರೆ, ನನ್ನ ಒಂದು ಸಲ ಸಪ್ಪಿ ಕರ್ಕೊಂಡು ಹೋದ, ಸೊಪ್ಪು ಕಡಿಲಿಕ್ಕೆ ಕರ್ಕೊಂಡೋಗಿ ಕಾಸನ ಮರ ದೊಡ್ಡ ಎತ್ತರ ಚಲೋ ಸೊಪ್ಪಿದೆ ಅದಕ್ಕೆ, ಕಾಸಿನ ಮರಕ್ಕೆ ಕರ್ಕೊಂಡೋಗಿ ಇದರದ್ದು ಸೊಪ್ಪು ಕಡ್ದಾಕು ನಾ ಕೆಳಗೆ ಎಲ್ಲ ಸವ್ರು ಹೊರೆ ಮಾಡ್ತೆ ಅಂದ ನನ್ನ ಹತ್ತದ ಮೇಲೆ. ನಾ ಏನು ಮಾಡಿದೆ, ಸೀದಾ ಬುಡದ ಹತ್ತದವನೇ ಎಲ್ಲ ಹೆಂಕ್ಲು ಸೊಪ್ಪೆಲ್ಲ ಕಡ್ಕತ್ ಕಡ್ಕತ್ ಹೋದೆ. ಮೇಲೆ ಮೇಲೆ ಹೋಗಿ ಮೇಲೆ ಇದೊಂದು ಟೊಂಗೆ ಇತ್ತು, ಅದನ್ನು ಕಡಿಲಿಕ್ಕೆ ಹೋದಾಗ ಕೂಗ್ದ, ಮರ ಗಟ್ಟಿ ಹಿಡ್ಕೊಂಡು ಕಡಿ, ಗಟ್ಟಿ ಹಿಡ್ಕ ಅಂದ. ನನಗೇನು ಗೊತ್ತಾಗಲಿಲ್ಲ, ಗಟ್ಟಿ ಹಿಡದೆ ಕಡ್ದೆ ಬಿಟ್ಟೆ. ಅಷ್ಟೊತ್ತಿಗೆ ಆ ಮರ ಹಿಂಗೆ ತೊನಿತು ಅಂದರೆ ನಾನು ಸ್ವಲ್ಪ ಹಿಂಗಾದರೂ ಕೆಳಗೆ ಬೀಳುದೆ, ಅಷ್ಟು ತೊನಿತು. ಕಡೆಗೆ ನೋಡ್ತೇನೆ ಕೆಳಗೆಲ್ಲ ಹಿಂಗೆ ನಾ ಕಡದ್ದೆ, ಅದ್ರ ಮೇಲೆ ಬೀಳ್ತಿತ್ತೆ ಎಲ್ಲ, ನಾ ಕಡದ್ದೆ.
ಅದೇ ಅದರ ಮೇಲೆ ಬೀಳ್ತಿದ್ದೀನಿ.
ಕೆಳಗೆ ಬಂದ ಮೇಲೆ ಹೇಳಿದ್ರು, ಗೊತ್ತಾಗಬೇಕು, ಕೆಳಗಿಂದ ಕಡುವುದಲ್ಲ ಮ್ಯಾಲಿಂದ ಕಡ್ಕತ್ತು ಬರಬೇಕು, ಆವಾಗ ಹಿಂಗೆ ತೂಗುವುದಿಲ್ಲಾಗಿತ್ತು. ನಿಂಗೆ ಗೊತ್ತಾಗಲಿ ಹೇಳೇ ಸುಮ್ಮನೆ ಇದ್ದೆ, ಅದಕ್ಕಾಗಿ ಕಡೆಗೆ ಹಿಡ್ಕ ಅಂತ ಹೇಳಿದ್ದು ನಾನು, ಗಟ್ಟಿ ಹಿಡ್ಕ ಕಡಿ ಹೇಳೋದಕ್ಕೆ ಅದು ತೊನಿತದೆ, ವಜ್ಜಿ ಇರುವುದಿಲ್ಲ ಅದಕ್ಕೆ ಅಂದ. ನನಗೆ ಆಶ್ಚರ್ಯ ಆಗೋದು ಆವಾಗ, ಸಿಟ್ಟು ಬಂತು ನನಗೆ, ಏನು ಗೊತ್ತಿಲ್ಲ.
ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ.
ಹೌದು, ಏನಾರು ಹೆಚ್ಚು ನಾ ಕಡ್ದಿದ್ದೆ ಎಲ್ಲ, ಇದು ಎಷ್ಟು ಇದು ಹಿಂಗೆ ಕ್ರೂರಿ ಹಿಂಗೆಲ್ಲ ಕಾಣುತ್ತೆ ನನಗೆ.
ಕ್ರೂರಿ.
ಆದರೆ ನಾವು ಇನ್ನೊಬ್ರಿಗೆ ಕಲಿಸುವಾಗ ಒಂದೊಂದು ಸರಿ ಅನ್ಸೋದು ನಮ್ಮ ಸಾಫ್ಟ್ನೆಸ್ ಜಾಸ್ತಿ ಆಗ್ಬಿಡ್ತದನ್ನ, ಸ್ವಲ್ಪ ಬೇಕು, ಸ್ವಲ್ಪ ಮಕ್ಕಳನ್ನು ಗಟ್ಟುಮುಟ್ಟಾಗಿ ಹೀಗೆಲ್ಲ ಮಾಡುವಾಗ ಇದು ಬೇಕನ, ಈ ಥರ ಶಿಕ್ಷಣ ಬೇಕನ, ಅಥವಾ ನನ್ನಂಥವ್ಗೆ ಬೇಕನ, ಹೀಗಿದ್ದೆಲ್ಲ ಅನ್ನಿಸ್ತು.
ಹಾಂ,
ನನ್ನ ಕಡೆ ಸಮರ್ಥನೆ ಬಂತು ಅದಕ್ಕೆ. ಆ ಥರ ಅಂದರೆ ಶಿಕ್ಷಣ ಕೊಡೋದು ಅಂದರೆ ಅಲ್ಲಿ ಯಾವುದೇ ಚೌಕಶಿ ಇಲ್ಲ ಒಂದು, ಅದು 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 ಬರಬೇಕು, ರಿಸಲ್ಟ್ ಸರಿಯಾಗಬೇಕು, ಹೀಗೆ ಆ ಆ ಥರ ಪಾಠ. ಸೊ ಎತ್ತಿನ ಗಾಡಿ ಇದು ನಾ ಕುಮಟಕ್ಕೆಲ್ಲ ಕಳಿಸಿದ್ದಾನೆ ನನ್ನ ಅಡಿಕೆ ಹಾಕಿ, ಎತ್ತಿನ ಗಾಡಿ ನಾ ಒಬ್ಬನೇ ತಗೊಂಡೋಗಿದ್ದಾನೆ.
ರಾತ್ರಿ?
ಹೌದು ಹೌದು, ರಾತ್ರಿ. ಉಳಿದ ಗಾಡಿ ಎಲ್ಲ ಇರ್ತಿತ್ತು, ಅವ್ರ ನಡುವೆ ಹಾಕ್ಕೊಂಡು ನನ್ನ ಗಾಡಿ ಹಾಕ್ಕೊಂಡು ನಾನು ಕುಮಟ ತಗೊಂಡೋಗಿ ಸಾಮಾನು ತಗೊಂಡು ಎರಡು ಸರಿ ಹೋಗಿದ್ದೇನೆ ನಾನು ಕುಮಟಕ್ಕೆ.
ಹಾಂ,
ಸೊ ಅದೆಲ್ಲ ಕಲಿಸಿದ್ದಾನೆ ಆ ಥರದ್ದೆಲ್ಲ. ಅಂದರೆ ಅವ ಸಮಗ್ರ ವ್ಯಕ್ತಿತ್ವ, ನಮ್ಮದು ಹಾಗೆ ಆಗಲಿಲ್ಲ ಅವನಿಗೆ, ನಮ್ದು ಯಾವುದೋ ಒಂದು ಹಿಂಗಲ್ಲ, ಸಮಗ್ರ ಆಗಲಿ.
ಕರೆಕ್ಟು.
ಆ ಲೆಕ್ಕದಲ್ಲಿ ನಮ್ಗೆ ಏನು ಪಾಠ ಕೊಡ್ಬೇಕು ಅದೆಲ್ಲ ಕೊಟ್ಟಿದ್ದಾನೆ ಹಾಗೆ. ಆಮೇಲೆ ಒಂದು ಕ್ಲಾಸಿಕಲ್ ಸಂಗೀತ ಮ್ಯೂಸಿಕ್ಕು, ಅದಕ್ಕೆ ಮೊದಲೇ ತೀರಾ ಅಂದರೆ ಪ್ರಾಕ್ಟೀಸು ಇದು ಹೊಡಿತಿತ್ತ, ಪ್ರಾಕ್ಟೀಸ್ ಮಾಡಲೇಬೇಕು ಆ ಥರ ಹಿಂಗೆ ಇದು. ಕಡೆಗೆ ಅವು ಎಷ್ಟು ಇದಾದ ಅಂದರೆ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಅಂದರೆ ಪ್ರಾಕ್ಟೀಸ್, ಅದು ತಪ್ಪು ಮಾಡೋದಕ್ಕೆ ಪ್ರಾಕ್ಟೀಸು, ತಪ್ಪು ತಪ್ಪಿಂದ ಸರಿ ಮಾಡ್ಕೊಳ್ಳಿಕ್ಕೆ ಪ್ರಾಕ್ಟೀಸ್, ತಪ್ಪಲಿಕ್ಕೆ ಕೊಡೋದಿಲ್ಲ. ತಪ್ಪಿದ ಕೂಡಲೇ ಸಿಟ್ಟು ಬರೋದು, ಬೈಯೋದು, ಇದು ತಪ್ಪದೆ ನೀವು ಹೆಂಗೆ ಸುಧಾರಿಸ್ಕೊಳ್ತೀರಿ ಹಾಗೆ. ಅವಂಗೆ ಏನಾಯಿತು ಅಂದರೆ ಸಿಕ್ಕಾಪಟ್ಟೆ ಅಂದರೆ ಮ್ಯೂಸಿಕಲ್ಲಿ ಮ್ಯಾಚ್ಯೂರ್ಡ್ ಆಗಲಿಕ್ಕೆ ಕಾಣ್ಬಿಟ್ಟು ಅವ್ನಿಗೆ ಇದೆಲ್ಲ ಸಿಲ್ಲಿ ಕಂಡಂಗೆ ಕಾಣುತ್ತೆ. ಇದು ಈ ನಮ್ಮ ಪ್ರಾಕ್ಟೀಸು ಇದ್ದಲ್ಲೇ ಒದ್ದಾಡೋದು ಹಿಂಗಿದ್ದೆಲ್ಲ ಒಂಥರ ಅವನ ಅವನ ಆ ಕೇಳುವ ಅಭಿರುಚಿಗೆ ಇದೆಲ್ಲ ಸಿಲ್ಲಿ ಕಂಡಂಗೆ ಕಾಣಲಿಕ್ಕೆ ಕಾಣುತ್ತೇನೋ, ಒಪ್ಪು ಒಪ್ಪುವುದೇ ಇಲ್ಲ, ಒಪ್ಪುವುದಿಲ್ಲ ಆಗಿತ್ತು. ಸರಿ ಮಾಡು ಪ್ರಾಕ್ಟೀಸ್, ಸರಿ ಮಾಡು, ಎಷ್ಟು ಮಾಡಿದ್ರು ಸಾಕಾಗೋದಿಲ್ಲ ಆಗಿತ್ತು. ಹೆಂಗೆ ರಿಸಲ್ಟ್ ನಾವು ಹೆಂಗೆ ಕೊಟ್ಟರು ಅದು ಒಪ್ಪುವುದಿಲ್ಲ, ಹೀಗೆ ಆ ಹಂತಕ್ಕೆ ಹೋಗ್ಬಿಟ್ಟ. ಆವಾಗ ಅವನ ಎದುರಿಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಹೆದರ್ಕೊಳ್ತಿತ್ತು, ಯಾಕೆಂದರೆ ಆ ರಿಸಲ್ಟ್ ನಾವು ಕೊಡಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ. ಬಟ್ ಎಲ್ಲೋ ಪ್ರೋಗ್ರಾಮ್ ಅದು ಇದು ಹಿಂಗೆ ಅವ್ನು ಸುದ್ದಿ ಬಂದರೆ ಯಾರಾದರೂ ಬಂದು ಚಲೋ ಇವತ್ತು ಚಲೋ ಬಾರ್ಸನ ಗೋಪು ಚಲೋ ಅದ, ಅದು ಖುಷಿ ಪಡ್ತಿತ್ತ ಹೀಗೆ, ಅದು ಅಡ್ಡಿಲಾಗಿತ್ತು. ಸೊ ಮ್ಯೂಸಿಕಲ್ಲು ಹಾಗೆ, ಮ್ಯೂಸಿಕಲ್ ಕಲಾವಿದರು ಮನೆಯಲ್ಲಿ ಅಂದರೆ ಅಷ್ಟು ಕಲಾವಿದರು, ಅಷ್ಟು ನಮಗೆ ಸಂಗೀತವನ್ನು ನಾವು ಕೇಳಿಸಿದ್ದಾರೆ ಎಲ್ಲ. ಹೀಗೆ ನಾವು ಕಾಲೇಜಿಗೆ ಅಶೋಕ್ ಉಗ್ಗಣ್ಣವರು ಅಂತೇಳಿ ಹುಬ್ಬಳ್ಳಿ ಕುಂದಗೋಳದವರು, ಅವರು ಬಂದು ಇಲ್ಲಿ ಜಾಯ್ನ್ ಆದರು. ನನ್ನ ಫ್ರೆಂಡೇ ಅವರು. ಅವರು ಬಂದು ಜಾಯ್ನ್ ಆದರು. ಜಾಯ್ನ್ ಆದರೆ ಯಾವಾಗ ನಮ್ಮಲ್ಲೇ ಇದ್ದರು ಅವರು, ಅಶೋಕ್ ಉಗ್ಗಣ್ಣವರು. ನಾನು ಅವರು ಇಲ್ಲಿ ಬಿಟ್ಟು ಮತ್ತು ಧಾರವಾಡಕ್ಕೆ ಹೋದೆ, ಕಡೆ ಬೆಂಗಳೂರಿಗೆ ಹೋದೆ. ಅವರು ನಮ್ಮಲ್ಲೇ ಇದ್ದರು. ನನ್ನ ತಂದೆಯವರಿಗೆ ಅವರು ಅಂದ್ರೆ ತುಂಬ ಹಚ್ಕೊಂಡಿದ್ದರು ಅಶೋಕ್ ಉಗ್ಗಣ್ಣ ಅವರು. ಅದೇ ಅಂದರೆ ಸಂಗೀತದವರು ಸಂಗೀತ ಅಷ್ಟೂ ಇದು ಯಾವುದೇ ಅಲ್ಲಿ ಇದಿಲ್ಲ, ಯಾವುದು ದೂರ ಮಾಡುವ ಯಾವ ವಿಷಯವೂ ಇರಲಿಲ್ಲ. ಹತ್ತಿರ ತಗೊಂಡ್ಬಿಡೋದು ಕುಟುಂಬದವ್ರು ಹಂಗೆ ಹಿಂಗೆ.
ನಮ್ಮ ತಮ್ಮಂಗೆ ತಂಗಿಗೆ ಅಶೋಕ್ ಕುಕ್ಕಣ್ಣವರೇ ಪಾಠ ಹೇಳಿದರು ಆವಾಗ. ಈಗ ಅವ್ರ ಅಣ್ಣನ ಹತ್ರ ಕಲಿತಾ ಇದ್ದಾರೆ. ಹಂಗೆ ಸಂಗೀತ ಆ ಥರ. ನಾವು ಸೊಸೈಟಿಯ ಚೇರ್ಮನ್ ಆದಾಗ ನಾವೆಲ್ಲ ಆವಾಗ ಮಕ್ಕಳು. ನಾವು ಸೊಸೈಟಿ ಚೇರ್ಮನ್ ಆದಾಗ ನನಗೆ ಆಶ್ಚರ್ಯ ಆಗೋದು, ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ತಾ ಇರಲಿಲ್ಲ. ಊಟ ನಾವು ಇಲ್ಲಿಂದ ತೊಗೊಂಡೋಗೋದು. ನಮ್ಮ ಶಾಲೆಯಿಂದ ಮನೆಗೆ ಹೋದಷ್ಟೊತ್ತಿಗೆ ಅದೆಲ್ಲ ಅರಂಡಿಗೆ ಊಟದ ಡಬ್ಬಿ ತಗೊಂಡೋಗಿ ಕೊಟ್ಟು ಮತ್ತೆ ಶಾಲೆಗೆ ಹೋಗೋದು. ಊಟಕ್ಕೆ ಯಾಕೆ ಬರ್ತಿರ್ಲಿಲ್ಲ ಅಂದರೆ ಆ ಸೊಸೈಟಿ ಅಷ್ಟರ ಮಟ್ಟಿಗೆ ಆತ ಜವಾಬ್ದಾರಿ ತೊಗೊಂಡಿದ್ದ, ಅಷ್ಟು ಹಚ್ಕೊಂಡಿದ್ದ, ಅಷ್ಟು ಕೆಲಸ ಮಾಡ್ತಿದ್ದ. ಸೊಸೈಟಿ ಒಳಗೆ ಸಾಮಾನು ಎಷ್ಟಿತ್ತು ಅಂದರೆ ಆ ಸಾಮಾನೆಲ್ಲ ಹೊತ್ತು ನಾವು ಮೇಲೆ ಗೋಡೌನ್ ಒಳಗೆ ಮೇಲೆ ಹಂಚನ್ನು ಮುಡ್ತಾ ಇದ್ವಿ. ಅಷ್ಟು ಕಿರಾಣಿ ಸಾಮಾನುಗಳನ್ನು ಅಲ್ಲಿ ತುಂಬಿಸಿದ್ದ ಆವಾಗ. ನನಗೆ ಅದು ಅದು ನೆನಪಿದೆ. ಅಷ್ಟು ಸಮೃದ್ಧಿಯಿಂದ ಸೊಸೈಟಿಯನ್ನು ಇದು ಮಾಡಿದ್ದ, ಮೇಂಟೈನ್ ಮಾಡಿದ್ದ. ಮತ್ತು ಊರಿಗೂ ಉಪಕಾರ ಮಾಡ್ತಿತ್ತ. ಅದರಿಂದ ಆ ಕಾರಣಕ್ಕೆ ಮನೆ ಸ್ವಲ್ಪ ತೊಂದರೆ ಆಗ್ತಿತ್ತು. ಟೈಮಿಗೆ ಮಕ್ಕಳಿಗೆ ಫೀಸ್ ಕೊಡೋದು, ವಸ್ತ್ರ ಬಟ್ಟೆ ತರೋದು, ಇದು ಯಾರಿಗೂ ಇಲ್ಲ ಅಂತಿರಲಿಲ್ಲ. ಯಾರೋ ಬಂದು ಏನೋ ತಾಪತ್ರೆ ಅಂದರೆ ಮುಗೀತು. ಇವನ ಹತ್ರ ಇಲ್ಲ ಅಂದರೂ ನಮ್ಮನ್ನೇ ಕಳಿಸಿ ಯಾರ ಹತ್ರ ಕಳಿಸಿ ಅವ್ರ ಹತ್ರ ರೊಕ್ಕ ತಗೋ ನಾ ಹೇಳಿದ್ದೆ ಹೇಳು, ರೊಕ್ಕ ತರಿಸಿ ಇವ್ರಿಗೆ ಕೊಟ್ಬಿಡ್ತಿತ್ತು. ಹೀಗೆ ಬೇರೆಯವ್ರಿಗೋಸ್ಕರ ಸಾಲ ಮಾಡ್ತಿತ್ತ.
ಬೇರೆಯವ್ರಿಗೋಸ್ಕರ ಸಾಲ ಮಾಡ್ತಾರೆ,
ಅದೆಲ್ಲ ನಮ್ಗೆ ಏನಾಗಿದೆ ಅಂದರೆ, ನಾ ಉಳಿದವ್ರಿಗೆ ಏನಾಗಿದೆಯೋ ಏನೋ ಗೊತ್ತಿಲ್ಲ, ನಮ್ಮ ಮನೆ ಮಕ್ಕಳಿಗೆ ಅದೆಲ್ಲ ಆರ್ಥಿಕವಾಗ ಅಥವಾ ಇದು ಸ್ವಲ್ಪ ನಮಗೆ ಅವ್ರಿಗೆ ಹಿಂಸೆ ಆಗಿದೆ.
ಹಿಂಸೆಯಾಗಿ, ಅವಮಾನವಾಗಿ.
ಹೌದು, ಅದು ನಮ್ಮ ಫು ಇದನ್ನು ಫುಲ್ಫಿಲ್ ಮಾಡಲಿಲ್ಲ ಅನ್ನೋದು ಇದೆ. ಆದರೆ ನಾನು ಅದೇ ಹೇಳಿದ್ನಲ್ಲ ಆವಾಗ, ಕನಸು ಕೊಟ್ಟವನೇ ಅವ. ಹಾಗಾಗಿ ಅವನು ನನ್ನ ಎಲ್ಲ ಕನಸಿಗೂ ಅಷ್ಟು ಮಾಡಲಿಲ್ಲ ಅನ್ನೋದಿಲ್ಲ. ಕನಸು ಕೊಟ್ಟಿದ್ದೀಯಲ್ಲ ನೀನು, ಅದು ನಾನು ಮಾಡ್ಕೊಂಡಿದ್ದೇನೆ, ಮಾಡ್ತೇನೆ ಅಷ್ಟೇ. ಹಾಗಾಗಿ ಯಾವುದೇ ಅಲ್ಲಿ ಅವನ ಬಗ್ಗೆ ರಿಗ್ರೆಟ್ಸ್ ಇಲ್ಲ, ಖುಷಿ ಇದೆ. ಅದು ಆವಾಗ ನೋವು ಅನ್ನಿಸ್ತಿತ್ತು, ಬಟ್ ಈಗೆಲ್ಲ ನನಗೆ ಈಗ ಒಂದು ಹದ ಈಗ ನನ್ನ ಕಾಲ ಮೇಲೆ ನಾನು ನಿಂತು ಜಾಬ್ ಮಾಡಿ ಇದೆಲ್ಲ ಮಾಡಿದ್ಮೇಲೆ ಅದೆಲ್ಲ ಸಿಲ್ಲಿ ಅನ್ನಿಸ್ತದೆ. ಯಾವ ತಂದೆ ತಾಯಿಗೂ ಆ ಥರ ಇದಾಗೋದು. ಪ್ಲಸ್ ಅವು ಒಳ್ಳೆ ಕೆಲಸನೇ ಮಾಡಿದ್ದಾನೆ, ನಾಲ್ಕು ಜನರಿಗೆ ಒಳ್ಳೆಯದನ್ನು ಮಾಡಿದ್ದಾನೆ. ಮತ್ತು ಇವತ್ತಿಗೂ ನಾವು ಎಲ್ಲೇ ಹೋದರೂ ತಂದೆಯವರ ಹೆಸರು ಹೇಳಿದರೆ ಆ ನೆರಳು ಇನ್ನೂ ಇದ್ದೇ ಇದೆ ನಮಗೆ. ಹಾಗಾಗಿ ನಮ್ಗೆ ಅದರಿಂದ ಬೆನಿಫಿಟ್ ಆಗಬೇಕು ಅಂತಿಲ್ಲ, ಒಂದು ಒಳ್ಳೆಯ ಅಭಿಪ್ರಾಯ ಹೇಳಿದ್ರೆ ಅಷ್ಟೇ ಖುಷಿ ಆಗುತ್ತೆ ನಮ್ಮ ಅವ್ರ ಮಕ್ಕಳಾಗಿ ನಮಗೆ. ಅವ್ರ ಬಗ್ಗೆ ಒಂದು ಒಳ್ಳೆ ಮಾತು ಹೇಳಿದ್ರೆ ಹೇಳ್ತಾರೆ, ನಾವು ನಾವು ಅಕ್ಕಿ ಚೀಲ ಮನೆ ತಂದು ಹಾಕೋದ್ರು ನಮಗೆ, ಇದೆಲ್ಲ ನಾವು ಹೋದಲ್ಲಿ ಬರೋದು, ನಮ್ಗೆ ಊಟಕ್ಕಿರಲಿಲ್ಲಾಗಿತ್ತು, ನಾವೇನು ಹೇಳಲಿಲ್ಲ ಅವ್ರ ಹತ್ರ, ಅವರು ಕ ಗೊತ್ತು ಮಾಡ್ಕೊಂಡು ಅಕ್ಕಿ ಚೀಲ ಮನೆ ತಂದು ಹಾಕೋದ್ರು ಅಂತೆಲ್ಲ ಹೇಳ್ತಾರೆ, ಇದೆಲ್ಲ ಹೇಳ್ತಾರೆ. ಅವಾಗ ಖುಷಿ ಆಗೋದು. ಆದರೆ ಅದ್ರ ಸಂಗತಿ ನಮ್ಮ ನೋವು ಇದು, ಅದಕ್ಕಿಂತ ಅವ್ರು ಬದುಕಿದಾರಲ್ಲ ಅದು ದೊಡ್ಡದು ಹೀಗೆ. ಹಾಗಾಗಿ ತಂದೆಯವರು ಈ ಎಲ್ಲ ಕ್ಷೇತ್ರನೂ ಅವರದ್ದು ತುಂಬ ಅಂದರೆ ಪ್ರಬುದ್ಧವಾಗಿ ಮಾಡಿದ್ದಾರೆ, ಪರ್ಫೆಕ್ಟ್ ಮಾಡಿದ್ದಾರೆ. ಯಾಕೆಂದರೆ ಇವತ್ತು ಮಾಡೋದು ನಾಳೆ ನೆನಪು ಉಳಿಯೋದಿಲ್ಲ ಇವತ್ತಿನ ಕಾಲದಲ್ಲಿ. ಆದರೆ ಅವ್ರು ಮಾಡಿದ್ದು ಇವತ್ತು ನೆನಪಿಸೋರಿದ್ದಾರೆ, ಹೇಳುವವರಿದ್ದಾರೆ. ಹಾಗಾಗಿ ಅವರ ಸಂಕಲ್ಪ ಅಷ್ಟು ಚೆನ್ನಾಗಿತ್ತು. ಒಳ್ಳೆ ತಂದೆ ತಾಯಿ ಅಂತ ಈ ಜಗತ್ತಿನಲ್ಲಿ ಅವಾರ್ಡ್ ಯಾರು ಕೊಡೋದು? ಏನಾದ್ರು ಅವಾರ್ಡ್ ಕೊಟ್ಟರೆ, ಒಳ್ಳೆ ತಂದೆ ತಾಯಿ ಅಂತ ಅವಾರ್ಡ್ ಕೊಟ್ಟರೆ ಯಾರು ಕೊಡೋದು?
ಮಕ್ಕಳೇ ಕೊಡೋದು,
ಮಕ್ಕಳೇ ಕೊಡೋದು, ಮಕ್ಕಳೇ ಕೊಡೋದು, ಮತ್ತಾರು ಕೊಡೋದು? ಸೊ ಮಕ್ಕಳಿಗೆ ಕನಸು ಬಿತ್ತದ್ದು ಫುಲ್ಫಿಲ್ ಮಾಡಲಿಲ್ಲ ಅಂದರೆ ಮಕ್ಕಳು ಅವಾರ್ಡ್ ಕೊಡೋದಿಲ್ಲ. ನೀನು ನಂಗೆ ಹಂಗೆ ಮಾಡಲಿಲ್ಲ, ಹಿಂಗೆ ಮಾಡಲಿಲ್ಲ, ಅದೇ ತಪ್ಪು. ನನಗೊಂದು ಕನಸು ಬಿತ್ತು ಬಿತ್ತಿದೆಯಲ್ಲಿ ನೀನು, ನಿನಗೆ ಅವಾರ್ಡ್ ಅಷ್ಟೇ. ನನಗೆ ಕನಸು ಕಾಣುವ ಅರ್ಹತೆಯೇ ಸೃಷ್ಟಿ ಮಾಡದೆ ಹೋದರೆ, ಕನಸೇ ಕೊಡಲಿಲ್ಲ ಅಂತಂದರೆ.